ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಮತ್ತು ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರ ನೋಡುತ್ತಿರುವ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಅತಿ ವಿಶೇಷ ವಿಶೇಷ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀವಿ. ಯಾಕಪ್ಪ ಅಂತಂದ್ರೆ ಮಾರ್ಗಶಿರ ಮಾಸ ಆರಂಭ ಆಗಿದೆ ವೀಕ್ಷಕರೇ. ಈ ಮಾರ್ಗಶಿರ ಮಾಸದಲ್ಲಿ ಈ ಒಂದು ವಸ್ತುವನ್ನ ಮರೀದೆ ಮರೀದೆ ತಿನ್ನಬೇಕು. ನೀವು ತಿಂದಿದ್ದೇ ಆದಲ್ಲಿ ಅದೃಷ್ಟ ನಿಮ್ಮನ್ನು ಹುಡುಕೊಂಡು ಬರುತ್ತೆ. ನಾವು ಅದೃಷ್ಟವನ್ನು ಹುಡುಕೊಂಡು ಹೋಗ್ಬೇಕಾಗಿಲ್ಲ, ಅದೇ ಹುಡುಕೊಂಡು ಬರುತ್ತೆ. ಹಣಕಾಸಿನ ವಿಷಯವೂ ಕೂಡ ಅಷ್ಟೆ, ಹಣ ನಿಮ್ಮನ್ನ ಹುಡುಕಿ ಬರುತ್ತೆ. ಕಷ್ಟಪಟ್ಟು ಕೆಲಸ ಮಾಡೋದನ್ನ ನಿಲ್ಸೋದ್ ಬೇಡ. ನಾವು ಹೇಳುವಂತಹ ರೆಮಿಡಿಗಳನ್ನ ಮೇಲ್ನೋಟಕ್ಕೆ ಸರಳ ಸುಲಭ ಅನ್ಸಿದ್ರು ಕೂಡ ಎಫೆಕ್ಟಿವ್ ಆಗಿರುತ್ತೆ ರೆಮಿಡಿಗಳು. ಅದನ್ನ ಮಾಡೋದನ್ನ ಕೂಡ ಬಿಡೋದು ಬೇಡ. ಈಗಲೇ ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ನಮ್ಮ ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ ವೀಕ್ಷಕರೇ. ಯಾಕೆಂದ್ರೆ ಪ್ರತಿ ತಿಂಗಳು ಕೊನೆಗೆ ನಾವು 6 ಬಹುಮಾನಗಳನ್ನ ಗಿವ್ ಅವೇ ಪ್ರೈಸ್ ಕೊಡ್ತೀವಿ. ರ್ಯಾಂಡಮ್ ಆಗಿ ಯಾವ ವೀಕ್ಷಕರ ಹೆಸರುಗಳನ್ನ ಲಕ್ಕಿ ಡ್ರಾದಲ್ಲಿ ಹಾಕ್ತೀವಿ ಅಂದ್ರೆ, ಯಾವೆಲ್ಲ ವೀಕ್ಷಕರು ವಿಡಿಯೋ ಕೆಳಗಡೆ ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿರ್ತಾರೋ ಅಂತಹ ವೀಕ್ಷಕರ ಹೆಸರುಗಳನ್ನ ನಾವು ಲಕ್ಕಿ ಡ್ರಾದಲ್ಲಿ ಹಾಕ್ತೀವಿ. ಮೊದಲನೆಯ ಬಹುಮಾನ ಗೆದ್ದಂತ ವೀಕ್ಷಕರಿಗೆ ಮೊಬೈಲ್ ಫೋನ್, ಇನ್ನುಳಿದ 5ರಿಂದ 6 ವೀಕ್ಷಕರಿಗೆ ಅತಿ ಬೆಲೆ ಬಾಳುವಂತಹ ಲಕ್ಷ್ಮೀ ಬೇರು, ಲಕ್ಷ್ಮೀ ಆಕರ್ಷಣೆಯ ಬೇರು ಉಡುಗೊರೆಯಾಗಿ ಸಿಗುತ್ತೆ. ಹಾಗಾಗಿ ಈಗಲೇ ಈ ವಿಡಿಯೋ ಕೆಳಗಡೆ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಬನ್ನಿ, ಹೊಸ ವೀಕ್ಷಕರಾಗಿದ್ರೆ ದಯಮಾಡಿ ಈ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕಾನ್ ಅನ್ನ ಒತ್ತದನ್ನ ಮರಿಬೇಡಿ. ಅದರಲ್ಲಿ ಆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿ. ಈ ವಿಡಿಯೋ ನೋಡಿದ ನಂತರ ನಿಮ್ಮ ಒಟ್ಟಿಗೆ ಇಟ್ಕೊಳ್ಳದೆ ಎಲ್ಲರೊಂದಿಗೂ ಪ್ರಸಾರ ಪ್ರಚಾರ ಮಾಡಿ. ಯಾಕೆಂದ್ರೆ ಈ ವಿಡಿಯೋಗಳು ದಾರಿದೀಪ ವಿಡಿಯೋಗಳು ಜೀವನಕ್ಕೆ ದಾರಿದೀಪವಾಗಬಲ್ಲಂತ ವಿಡಿಯೋಗಳು, ಅದರ ಜೊತೆಗೆ ಕಷ್ಟವನ್ನ ಪರಿಹಾರ ಮಾಡುವಂತಹ ವಿಡಿಯೋಗಳು. ಬನ್ನಿ, ಇವತ್ತಿನ ವಿಷಯವನ್ನ ಶುರು ಮಾಡೋಣ. ಮಾರ್ಗಶಿರ ಮಾಸ. ಮಾರ್ಗಶಿರ ಮಾಸಕ್ಕೆ ಯಾಕೆ ಮಹತ್ವ ಇದೆ? ಮಾರ್ಗಶಿರ ಮಾಸ ಆರಂಭ ಆಗ್ಬಿಟ್ಟಿದೆ, ಇನ್ನೇನು ಮುಂದೆ ಧನುರ್ಮಾಸ ಬರ್ಲಿಕ್ಕಿದೆ, ತದನಂತರ ಸಂಕ್ರಾಂತಿ, ಶಿವರಾತ್ರಿ, ಹೀಗೆ ವಿಶೇಷ ದಿನಗಳಿದೆ. ಮಾರ್ಗಶಿರ ಮಾಸ ಯಾಕೆ ವಿಶೇಷ ಅಂದ್ರೆ, ಶ್ರೀಕೃಷ್ಣ ಹೇಳಿದ ಹಾಗೆ ಇದು ಅತ್ಯಂತ ಪ್ರಿಯ ಮಾಸ ಅಂತ ಹೇಳ್ತಾನೆ ಶ್ರೀಕೃಷ್ಣ. ನಾನು ಮಾಸದಲ್ಲಿಯೇ ಮಾರ್ಗಶಿರ ಮಾಸ ಅಂತ. ಅದೇ ರೀತಿ ಈ ಮಾರ್ಗಶಿರ ಮಾಸದಲ್ಲಿ ಶ್ರೀರಾಮ ಮತ್ತು ಸೀತಾಮಾತೆಯರ ವಿವಾಹ ಆದಂತಹ ಪವಿತ್ರವಾದ ತಿಂಗಳು. ಶ್ರೀಕೃಷ್ಣ ಇನ್ನೊಂದು ಈ ಶ್ಲೋಕದಲ್ಲಿ ಉಲ್ಲೇಖ ಇದೆ, ಕೇಳಿ.
ಬೃಹತ್ಸಾಂ ತತ ಸಾಮ್ನಾಂ ಗಾಯತ್ರಿ ಛಂದ ಸಾಮಹಂ ಮಾನಸಾಂ ಮಾರ್ಗಶೀರ್ಷೋಹಮೃತಾನಾಂ ಕುಸುಮಾಕರಃ. ಅಂದರೆ ಶ್ರೀಕೃಷ್ಣ ಹೇಳ್ತಾರೆ, ನಾನು ಸ್ತೋತ್ರಗಳಲ್ಲಿ ಬೃಹತ್ಸಾಂ, ಶ್ಲೋಕಗಳಲ್ಲಿ ಗಾಯತ್ರಿ, ತಿಂಗಳುಗಳಲ್ಲಿ ಮಾರ್ಗಶೀರ್ಷ ಮತ್ತು ಋತುಗಳಲ್ಲಿ ವಸಂತಕಾಲ. ಅಂದರೆ ಈ ಶ್ಲೋಕದ ಮೂಲಕ ಶ್ರೀಕೃಷ್ಣ ಹೇಳ್ತಾರೆ, ತನ್ನನ್ನು ತಾನು ಮಾರ್ಗಶೀರ್ಷ ಮಾಸ ಅಂತ ವರ್ಣಿಸಿದ್ದಾರೆ. ಹಾಗಾಗಿ ಶ್ರೀಕೃಷ್ಣ ಈ ತಿಂಗಳಲ್ಲಿ ಮಾರ್ಗಶೀರ್ಷ ಮಾಸದಲ್ಲಿ ಯಾರು ಶ್ರೀಕೃಷ್ಣನ ಸ್ತೋತ್ರವನ್ನ ಪಠಣೆ ಮಾಡ್ತಾರೋ, ಯಾರು ಶ್ರೀಕೃಷ್ಣನ ಪೂಜೆಯನ್ನ ಮಾಡ್ತಾರೋ ಅವರಿಗೆ ಕೇಳಿದ್ದೆಲ್ಲ ಸಿಗುತ್ತೆ. ಅದೇ ರೀತಿ ಈ ಒಂದು ಮಾರ್ಗಶೀರ್ಷ ಮಾಸದಲ್ಲಿ ಸ್ತ್ರೀಯರು ಗಂಡನ ದೀರ್ಘಾಯಸ್ಸು, ಅವರ ಆದಾಯದ ವೃದ್ಧಿ, ಅವರ ವೃತ್ತಿಯಲ್ಲಿ ಏಳಿಗೆಗೋಸ್ಕರ ವಿಶೇಷ ಪೂಜೆಗಳನ್ನು ಮಾಡಿದರೆ ತುಂಬಾ ಒಳ್ಳೆಯದಾಗತ್ತೆ. ನೋಡಿ, ಶ್ರೀಕೃಷ್ಣನಿಗೆ ಈ ತಿಂಗಳಲ್ಲಿ ನೋಡಬಹುದು, ಶ್ರೀಕೃಷ್ಣನ ದರ್ಶನವನ್ನು ಮಾಡಿಕೊಂಡು ಓಂ ನಮೋ ಭಗವತೆ ವಾಸುದೇವಾಯ ಅಂತ ಮನಸ್ಸಿನಲ್ಲಿ ಪಠಣೆ ಮಾಡಿಕೊಂಡು ಕಮೆಂಟ್ ಮಾಡೋದಕ್ಕೂ ಕೂಡ ಮರಿಬೇಡಿ. ಈ ತಿಂಗಳಲ್ಲಿ ಶ್ರೀಕೃಷ್ಣನಿಗೆ ವಿಶೇಷವಾಗಿ ನಿಮ್ಮ ಮನೆಯಲ್ಲಿ ಶಂಖ ಇದ್ದರೆ ಅದರ ಪೂಜೆಯನ್ನ ಮಾಡೋದಕ್ಕೂ ಮರಿಬೇಡಿ. ಶಂಖವನ್ನು ನೋಡ್ತಾ ಇರ್ಬೋದು ನೀವು. ಶಂಖದ ಪೂಜೆ ಬಹಳಷ್ಟು ಲಾಭ ತಂದ್ಕೊಡುತ್ತೆ, ಧನಾಗಮನ, ಮನೆಗೆ ಲಕ್ಷ್ಮಿಯ ಆಗಮನವನ್ನು ಮಾಡಿಸುತ್ತೆ. ಅದರ ಜೊತೆಗೆ ವೀಕ್ಷಕರೇ, ವಿಶೇಷವಾದಂತಹ ರಹಸ್ಯವನ್ನು ಹೇಳ್ತೀನಿ. ಶ್ರೀಕೃಷ್ಣನಿಗೆ ಇಷ್ಟ ಆಗುವಂತಹ ತುಳಸಿಯನ್ನ ಆತನಿಗೆ ಸಮರ್ಪಣೆ ಮಾಡಿದ್ರೆ ನಿಮ್ಮ ಮನಸ್ಸಿನ ಇಚ್ಛೆಗಳೆಲ್ಲ ಈಡೇರುತ್ತೆ. ಆದ್ದರಿಂದ ಮಾರ್ಗಶೀರ್ಷ ಮಾಸದಲ್ಲಿ ಪ್ರತಿದಿನ ಕೃಷ್ಣನಿಗೆ ತುಳಸಿಯ ದಳವನ್ನ ಅರ್ಪಣೆ ಮಾಡೋದಕ್ಕೆ ಮರಿಬೇಡಿ. ತುಳಸಿಯನ್ನ ಯಾವ ದಿವಸ ಹರಿಯಬಾರದು, ಯಾವ ದಿವಸ ಕೀಳಬಾರದು ಅನ್ನೋದನ್ನು ಹೇಳಿರ್ತೀನಿ ನಿಮಗೆ. ಅಮಾವಾಸ್ಯೆ, ಹುಣ್ಣಿಮೆ, ಚಂದ್ರಗ್ರಹಣ, ಸೂರ್ಯಗ್ರಹಣ, ಭಾನುವಾರ ಹಾಗೂ ಮುಟ್ಟಿನ ದಿನಗಳನ್ನು ಬಿಟ್ಟು ನೀವು ಇತರ ದಿನ ತುಳಸಿಯನ್ನ ತಗೋಬಹುದು. ಇದನ್ನು ಬಿಟ್ಟು ಮಾರ್ಗಶೀರ್ಷ ಮಾಸದಲ್ಲಿ ಕೃಷ್ಣನಿಗೆ ಪ್ರತಿದಿನ ನೀವು ತಪ್ಪದೆ ತುಳಸಿಯನ್ನ ಅರ್ಪಣೆ ಮಾಡಿ, ಕೃಷ್ಣನಿಗೆ ಬೆಣ್ಣೆಯ ಒಂದು ಪ್ರಸಾದವನ್ನ ನೈವೇದ್ಯಕ್ಕಿಟ್ರೆ ಇನ್ನೂ ಶುಭ. ಅದೇ ರೀತಿ ತುಪ್ಪದ ದೀಪವನ್ನ ಶ್ರೀಕೃಷ್ಣನಿಗೆ ಬೆಳಗಿಸಿದರೆ ಬಹಳ ಶ್ರೇಷ್ಠ, ಅದ್ಭುತ. ಅದೇ ರೀತಿ ಶ್ರೀಕೃಷ್ಣನಿಗೆ ಗೋವು ಅಂದರೆ ಬಹಳ ಪ್ರಿಯ. ಹಾಗಾಗಿ ಗೋ ಸೇವೆ ಈ ತಿಂಗಳಲ್ಲಿ ಮಾಡಿದರೆ ನಿಮಗೆ ಶ್ರೇಷ್ಠ ಫಲ. ಗೋಮಾತೆಗೆ ಅಕ್ಕಿ ಬೆಲ್ಲವನ್ನ ತಿನ್ನಿಸುವಂಥದ್ದು, ಹಸಿರು ಹುಲ್ಲನ್ನ ತಿನ್ನಿಸುವಂಥದ್ದು, ಗೋಮಾತೆಯ ಪಾದವನ್ನು ಮುಟ್ಟಿ ನಮಸ್ಕಾರ ಮಾಡುವಂಥದ್ದು ಬಹಳ ಶ್ರೇಷ್ಠ.
ಇನ್ನ ಈ ತಿಂಗಳಲ್ಲಿ ನೀವು ಸೋಮಾರಿಯಾಗಿರಬಾರ್ದು. ಮಾರ್ಗಶೀರ್ಷದಲ್ಲಿ ಯಾರು ಸೋಮಾರಿತನವನ್ನ ಆಲಸ್ಯದಿಂದ ಇರ್ತಾರೆ ಅವರಿಗೆ ಹೆಚ್ಚು ನೆಗೆಟಿವಿಟಿ ಅಟ್ರಾಕ್ಟ್ ಆಗುತ್ತೆ. ಕೋಪ ಮಾಡ್ಕೋಬೇಡಿ, ಯಾರನ್ನ ನಿಂದಿಸಬೇಡಿ, ಅವಮಾನಿಸಬೇಡಿ, ಮದ್ಯ ಮಾಂಸ ಸೇವನೆ ಬೇಡ ಅಂತ ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಇನ್ನ ವಿಶೇಷವಾಗಿ ಯಾರು ಸಂತಾನ ಪ್ರಾಪ್ತಿಗಾಗಿ ಎದುರು ನೋಡ್ತಾ ಇದ್ದೀರಿ, ಯಾರು ಹಣಕಾಸಿನ ಅಭಿವೃದ್ಧಿಗೋಸ್ಕರ ಹಾತೊರಿತಾ ಇದ್ದೀರಿ, ಅಂದ್ರೆ ದುಡಿದಿದ್ದೆಲ್ಲ ಕೈಯಲ್ಲಿ ನಿಲ್ತಾ ಇಲ್ಲ, ನಮಗಿನ್ನೂ ಏಳಿಗೆ ಅಭಿವೃದ್ಧಿ ಬೇಕು ಅನ್ನೋರು ಒಂದು ಮಂತ್ರ ಹೇಳ್ಕೊಡ್ತೀನಿ. ಪ್ರತಿದಿನ ತುಳಸಿಗೆ ನೀರು ಹಾಕ್ಬಿಟ್ಟು 11 ಬಾರಿ ಓಂ ನಮೋ ಭಗವತೆ ವಾಸುದೇವಾಯ ಮಂತ್ರ ಮನಸ್ಸಲ್ಲಿ ಹೇಳ್ಕೊಂಡು ನೋಡಿ. ಇನ್ನೂ ಒಂದು ವಸ್ತು ಇದೆ ಇಂಪಾರ್ಟೆಂಟ್. ಈ ಮಾರ್ಗಶೀರ್ಷ ಮಾಸದಲ್ಲಿ ಪ್ರತಿದಿನ ಒಂದು ವಸ್ತು ತಿನ್ನೋದಕ್ಕೆ ಹೇಳ್ತೀನಿ. ಅದನ್ನ ತಿಂದ್ಬಿಟ್ಟು ಕೂಡ ನೀವು 11 ಸಲ ಮನಸ್ಸಲ್ಲಿ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಹೇಳಿ ನೋಡಿ. ಅದನ್ನ ಅಂದರೆ ತುಳಸಿಗೆ ನೀರು ಹಾಕ್ಬಿಟ್ಟು 11 ಸಾರಿ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಹೇಳಿ, ಆಮೇಲೆ ಆ ವಸ್ತುವನ್ನ ತಿಂದ್ಬಿಟ್ಟು 11 ಸಲ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಹೇಳಿ ನೋಡಿ. ಚೇಂಜಸ್ ನಿಮಗೆ 5 ನಿಮಿಷದಲ್ಲಿ ಕಂಡು ಬರುತ್ತೆ. ಮನಸ್ಸು ಹಗೂರ ಆಗುತ್ತೆ. ನೀವು ಹಾಕಿದ ಎಲ್ಲಾ ಕೆಲಸಗಳಲ್ಲಿ ಸಕ್ಸಸ್ ಆಗುತ್ತೆ. ನೆಗೆಟಿವಿಟಿ ಹಂಗೆ ಮೈಯಿಂದ ದೂರ ಹೋಗುವಂತಹ ಒಂದು ಫೀಲಿಂಗ್ ಆಗುತ್ತೆ. ಯಾರಾದ್ರೂ ನಿಮ್ಮ ಕೆಲಸಗಳನ್ನ ಬನ್ನಿ ಕೂತ್ಕೊಳ್ಳಿ ನಾನು ಮಾಡ್ಕೊಡ್ತೀನಿ, ಎಷ್ಟೋ ದಿವಸಗಳಿಂದ ಆಗದೇ ಇರುವಂತ ಕೆಲಸ ಆಗತ್ತೆ. ಸಾಲ ತೀರೋದಕ್ಕೆ ಶುರುವಾಗತ್ತೆ. ಮಕ್ಕಳ ಮಾತು ಕೇಳೋದಕ್ಕೆ ಶುರು ಮಾಡ್ತಾರೆ. ಮನೆಯಲ್ಲಿ ಯಾರಾದ್ರೂ ಒಂದು ಮದ್ಯ ವ್ಯಸನಿಗಳಾಗಿದ್ರೆ ಅಥವಾ ಸ್ಮೋಕಿಂಗ್ ಮಾಡ್ತಾ ಇದ್ರೆ, ಕೆಟ್ಟ ಚಟಗಳಿಗೆ ದಾಸರಾಗಿದ್ರೆ ಅದನ್ನ ಬಿಡ್ತಾ ಬರ್ತಾರೆ. ಆದ್ರೆ ಅದನ್ನ ಅಫರ್ಮೇಷನ್ ಮಾಡ್ಕೊಳ್ಳಿ. ಆ ವಸ್ತು ತಿಂತಾ ತಿಂತಾ ಈ ತರ ನನ್ನ ಕೆಲಸ ಆಗ್ಬೇಕು, ಅಥವಾ ತಿಂದ ಮೇಲೆ ಆ ಯೂನಿವರ್ಸಿಗೆ ಪ್ರಾರ್ಥನೆ ಮಾಡಿ 11 ಸಲ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಯಾಕಾಗಲ್ಲ ನೋಡೋಣ, ಪಟ್ಟಂತ ಆಗುತ್ತೆ ಕೆಲಸ. ಅದರ ಜೊತೆಗೆ ವಿಶೇಷವಾಗಿ ಈ ಮಾರ್ಗಶಿರ ಮಾಸದಲ್ಲಿ ಗುರುವಾರ ಗುರುವಾರ ಲಕ್ಷ್ಮೀ ಪೂಜೆ ಬಹಳ ಶ್ರೇಷ್ಠ. ಅದ್ರ ಬಗ್ಗೆನೂ ಕೂಡ ಮಾಹಿತಿ ಕೊಡ್ತೀನಿ. ಮಾರ್ಗಶಿರ ಮಾಸದಲ್ಲಿ ಗುರುವಾರ ಯಾರು ಲಕ್ಷ್ಮೀ ಪೂಜೆ ಮಾಡ್ತಾರೋ ಅವರ ಮನೆಯಲ್ಲಿ ಸಾಕ್ಷಾತ್ ಶ್ರೀಮನ್ನಾರಾಯಣರ ಲಕ್ಷ್ಮೀ ಸ್ಥಿರವಾಸ ಇರುತ್ತೆ. ಧನ, ಕನಕ, ಚಿನ್ನ, ಬೆಳ್ಳಿ, ಬಂಗಾರ, ದುಡ್ಡು ಅದ್ಭುತ ಮನೆಯಲ್ಲಿ. ಇನ್ನೂ ಒಂದು ವಿಶೇಷ ಅಂದ್ರೆ, ಈ ಮಾರ್ಗಶಿರ ಮಾಸದಲ್ಲಿ ತುಳಸಿ ಗಿಡಕ್ಕೆ ನೀರ್ ಹಾಕ್ತಿರಲ್ಲ, ಆ ನೀರಲ್ಲಿ 2 ಹನಿ ಹಸಿ ಹಾಲು ಹಾಕ್ಬಿಟ್ರೆ ನೀವು ಕೇಳಿದ್ದೆಲ್ಲ ಸಿಗುತ್ತೆ. ಮನೆಯಲ್ಲಿ ಶಾಂತಿ, ನೆಮ್ಮದಿ, ಅಭಿವೃದ್ಧಿ, ಆಹಾ ಅದ್ಭುತ. ಇನ್ನ ಕೊನೆಯದಾಗಿ ರಹಸ್ಯ ಹೇಳ್ತೀನಿ ನೋಡಿ. ಮಾರ್ಗಶಿರ ಮಾಸದಲ್ಲಿ ಏನಪ್ಪ ಮಾಡಬೇಕು ಅಂದ್ರೆ, ಭಾನುವಾರ, ಏಕಾದಶಿ, ಗ್ರಹಣ, ಮತ್ತೆ ಯಾವ ದಿವಸದಲ್ಲಿ ನಾನು ತುಳಸಿಯನ್ನ ಮುಟ್ಟಬಾರ್ದು ಅಂತ ಹೇಳಿದ್ದೀನಿ, ಆ ದಿನಗಳನ್ನ ಬಿಟ್ಟು ಮಾರ್ಗಶಿರ ಮಾಸದಲ್ಲಿ ನೀವು ಪ್ರತಿದಿನ ಒಂದು ತುಳಸಿ ದಳ, ತುಳಸಿಯನ್ನ ತುಳಸಿ ಗಿಡದಿಂದ ತೆಗೆದು ತಿನ್ನಬೇಕು. ತುಳಸಿ ದಳ ಪ್ರತಿದಿನ ತಿನ್ನಬೇಕು ಮಾರ್ಗಶಿರ ಮಾಸದಲ್ಲಿ, ಅದು ಮುಗಿಯುವವರೆಗೂ ತಿಂದ್ಬಿಟ್ಟು ನಿಮ್ಮ ಮನಸ್ಸಿನ ಇಚ್ಛೆಯನ್ನ ಶ್ರೀಕೃಷ್ಣನಿಗೆ ಹೇಳ್ಕೊಂಡು, ಯೂನಿವರ್ಸ್ಗೆ ಹೇಳ್ಕೊಂಡು ಓಂ ನಮೋ ಭಗವತೆ ವಾಸುದೇವಾಯ ಅಂತ 11 ಸಲ ಪ್ರಾರ್ಥನೆ ಮಾಡಿ ನೋಡಿ. ಮನಸ್ಸಲ್ಲಿ ಆ ಮಂತ್ರವನ್ನ ಪಠಣೆ ಮಾಡಿ ನೋಡಿ. 5 ನಿಮಿಷ ಕೊಡಿ ಸಾಕು. 5 ನಿಮಿಷದಲ್ಲಿ ಮನಸ್ಸು ಹಗುರ ಆಗತ್ತೆ, ಟೆನ್ಷನ್ ರಿಲೀಸ್, ಫ್ರೆಶ್, ನೆಗೆಟಿವಿಟಿ ಓಡುತ್ತೆ, ಕಿತ್ತು ಓಡುತ್ತೆ ಮೈಯಿಂದ, ಮನಸ್ಸಿನಿಂದ, ಮನೆಯಿಂದ. ಮಾಡ್ಕೊಂಡು ನೋಡಿ, ಅದ್ಭುತ ರಹಸ್ಯ ಹೇಳಿದ್ದೀನಿ, ಖರ್ಚೇ ಇಲ್ಲದ ಉಪಾಯ ಹೇಳಿದ್ದೀನಿ ನಿಮ್ಗೆ. ಖರ್ಚು ಮಾಡಬೇಡಿ. ಮನೆಯಲ್ಲಿ ಸಿಗುವಂತಹ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ಜೀವನಕ್ಕೆ ಬಂದಂತ ಕಷ್ಟಗಳನ್ನ ಹೇಗೆ ಹೊಡೆದೋಡಿಸಬಹುದು ಅನ್ನೋದನ್ನ ಪ್ರತಿದಿನ ದಾರಿದೀಪದಲ್ಲಿ ನಾನು ಹೇಳ್ತಾ ಇರ್ತೀನಿ. ಈ ಕಾರ್ಯಕ್ರಮದಿಂದ, ಜೀತ್ ಮೀಡಿಯಾದ ದಾರಿದೀಪದ ಈ ಕಾರ್ಯಕ್ರಮದಿಂದ ಲಕ್ಷಾಂತರ ಜನ ತಮ್ಮ ಬಾಳಿನಲ್ಲಿ ಬೆಳಕು ತಂದ್ಕೊಂಡಿದ್ದಾರೆ. ನೀವು ಅವರಲ್ಲೊಬ್ಬರಾಗಿ ಈ ವಿಡಿಯೋ ನೋಡಿದ ಮೇಲೆ ನಿಮ್ಮ ಬಳಿ ಇಟ್ಕೊಳ್ಳಾರ್ದೆ ಎಲ್ರಿಗೂ ಪ್ರಸಾರ ಪ್ರಚಾರ ಮಾಡಿ, ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿ, ಎಲ್ರಿಗೂ ಒಳ್ಳೇದಾಗಲಿ. ವೀಕ್ಷಕರೇ, ಈ ನಮ್ಮ ಜೀತ್ ಮೀಡಿಯಾ ಒಳಗಡೆ ಬಂದ ತಕ್ಷಣ ಅಲ್ಲಿ ಸ್ಮಿತಾಸ್ ಕಿಚನ್ ಅನ್ನೋ ಚಾನಲ್ ಇದೆ ಆ ಲಿಸ್ಟ್ ಅಲ್ಲಿ, ಅದನ್ನು ನೋಡಿ. ಯಾಕೆ ಅಂತಂದ್ರೆ ಅದರಲ್ಲಿ ಅವರು ಸಾಂಪ್ರದಾಯಿಕವಾಗಿ ಅಡುಗೆ ಮಾಡ್ತಾರೆ. ಯಾವುದೇ ರೀತಿಯ ಅಜಿನಮೋಟೋ ಆಗಲಿ, ಆರ್ಟಿಫಿಷಿಯಲ್ ಫುಡ್ ಕಲರ್ ಆಗಲಿ ಬಳಸೋದಿಲ್ಲ, ಸಾಂಪ್ರದಾಯಿಕವಾಗಿ ಅಡುಗೆ ಮಾಡ್ತಾರೆ. ಆ ಚಾನಲ್ ಇಷ್ಟ ಆದ್ರೆ ಅದನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಎಲ್ಲರಿಗೂ ಶೇರ್ ಮಾಡಿ, ಎಲ್ಲರಿಗೂ ಒಳ್ಳೇದಾಗೋದಕ್ಕೆ ಪ್ರೋತ್ಸಾಹ ಕೊಡಿ. ಮತ್ತೆ ನಾಳೆ ಸಂಜೆ 7:30ಕ್ಕೆ ಮಾರ್ಗಶಿರ ಮಾಸದ ಅತ್ಯದ್ಭುತ ರೆಮಿಡಿಗಳನ್ನು ತಗೊಂಡು ನಿಮ್ಮ ಮುಂದೆ ಬರ್ತೀನಿ. ನಿಮ್ಮ ಬಾಳಲ್ಲಿ ಬೆಳಕು ಬಂದೇ ಬರುತ್ತೆ ಖಂಡಿತ. ಅಂತ ಅದ್ಭುತ ರೆಮಿಡಿಗಳು, ಮಾರ್ಗಶೀರ್ಷ ಮಾಸದ ರೆಮಿಡಿಗಳು. ಭಗವಂತ ಎಲ್ರಿಗೂ ಒಳ್ಳೇದು ಮಾಡಲಿ ವೀಕ್ಷಕರೇ. ನಮಸ್ಕಾರ.